ನನ್ನ ಒಂದು ಕವಿತೆಯ ಓದು NiGu.Ramesh ರವರ ಗಾಂಧೀಮರ ಒಂದು ಕವನ ಸಂಕಲನದಲ್ಲಿರುವಂತಹ ನೆಚ್ಚಿನ ಒಂದು ಕವನ. ಕ್ಷಮಿಸಿ ಬಿಡಿ ಅಣ್ಣ ಬಸವಣ್ಣ ಅಂತೇಳಿ. ಯಾಕೆ ಅಂತಂದರೆ ಪ್ರಸ್ತುತ ಮತ್ತು ಪ್ರಾಚೀನ ಕಾಲದಿಂದಲೂ ನಾವು ಬಸವಣ್ಣನವರ ಕೆಲವೊಂದು ವಚನಗಳನ್ನು ಪ್ರತಿಯೊಬ್ಬರು ಏನು ಮಾಡ್ತಾ ಇದೀವಿ ಅಂತಂದರೆ, ಕೆಲವೊಬ್ಬರು ಆಡ್ತಾನೆ ಇದ್ದೀವಿ, ಓದ್ತಾನೆ ಇದ್ದೀವಿ. ಅದರ ಒಂದು ನೆಲೆಗಟ್ಟಿನಲ್ಲಿ ಕೆಲವೊಂದು ವಚನಗಳನ್ನು ನಾವು ಬರಿತಾನೆ ಇದ್ದೀವಿ. ಅದೇ ರೀತಿ ನಮ್ಮ NiGu.Ramesh ರವರ ಒಂದು ಪ್ರಸಿದ್ಧ ಒಂದು ಕವನ ಅಂತ ನನಗೆ ಅನಿಸ್ತು ಓದಾದ್ಮೇಲೆ. ಈ ಒಂದು ಕವನದಲ್ಲಿ ನಮ್ಮ NiGu.Ramesh ರವರ ಒಂದು ನೋವಿದೆ ಅಂತ ನನಗೆ ಅನ್ನಿಸ್ತದೆ. ಪ್ರತಿಯೊಬ್ಬರಿಗೂ ನೋವಿದೆ. ಹೇಗೆ ಅಂತಂದ್ರೆ, ಕೆಲವೊಂದು ಅಂಶಗಳು: ಭಕ್ತಿ ಧರ್ಮಗಳ ಮರ್ಮ ಸಾರಲು ಬದುಕು ಮುಡುಪಿಟ್ಟ ಅಣ್ಣ, ಉಳಿಸಿಕೊಳ್ಳಲಿಲ್ಲ ಆ ತ್ಯಾಗ, ಕ್ಷಮಿಸಿಬಿಡಿ ಬಸವಣ್ಣ. ನಮ್ಮ ಹಿತ್ತಲಿನಲ್ಲೇ ನೀವು ನೆಟ್ಟ ಭಕ್ತಿ ಎಂಬ ಬಾಡದ ಅಮೃತ ಬಳ್ಳಿ ಹಬ್ಬಲೂ ಇಲ್ಲ, ಔಷಧಿಯೂ ಆಗಲೂ ಇಲ್ಲ ಸಾವಿರದ ನಮ್ಮ ಭವ ರೋಗಗಳಿಗೆ. ನೀವು ನುಡಿದಿದ್ದು ಧರ್ಮ, ನಾವು ಹಿಡಿದಿದ್ದು ಜಾತಿ. ನಿಮ್ಮದು ಅಂತರಂಗ ಶುದ್ಧಿ, ನಮ್ಮದು ಬಹಿರಂಗ ಶುದ್ಧಿ. ಲೋಕದ ಡೊಂಕು ತಿದ್ದಿ ಸಮತೆಯ ಕನಸು ಬಿತ್ತಿ, ಲೋಕದ ಡೊಂಕು ತಿದ್ದಿ ಸಮತೆಯ ಕನಸು ಬಿತ್ತಿ ಎಚ್ಚರಿಸಿದ ನುಡಿಕಿಡಿಗಳು ಕಪಟ ಭಕ್ತನ ಸರಕಾದವು. ಆಗಾಗ ಕೊಲ್ಲುತ್ತಿದ್ದೇವೆ ನಿಮ್ಮ ತತ್ವಗಳ ಜೊತೆ ವ್ಯಕ್ತಿಗಳನ್ನು, ತಿದ್ದುತ್ತಲೇ ಇದ್ದೇವೆ ದಿನವೂ ನಮ್ಮನ್ನು ಬಿಟ್ಟು ಎಲ್ಲರನ್ನು. ಜಾತಿ ಮೀರಿದ ನಿಮಗೊಂದು ಜಾತಿ ಅಂಟಿಸಿದ್ದೇವೆ, ವ್ಯಕ್ತಿ ಪೂಜೆ ಖಂಡಿಸಿದ ನಿಮ್ಮನ್ನೇ ದೇವರು ಮಾಡಿದ್ದೇವೆ, ಕ್ಷಮಿಸಿಬಿಡಿ ಬಸವಣ್ಣ. ಈ ಒಂದು ವೇದಿಕೆಯಲ್ಲಿ ಖಂಡಿತವಾಗ್ಲೂ ನನ್ನನ್ನು ಕ್ಷಮಿಸಿಬಿಡಿ ಬಸವಣ್ಣ ಅಂತ ಏನು ಅಂತಂದ್ರೆ ನಾವು ಕೇಳ್ಕೋಬೇಕಾಗ್ತದೆ ಪ್ರತಿಯೊಬ್ಬರು. ಯಾಕೆ ಅಂತಂದ್ರೆ ಮುಖ್ಯವಾಗಿ ಈ ಒಂದು ಕವಿತೆ ಅಂತ ಬಂದಾಗ ಭಕ್ತಿ ಅಂತಂದ್ರೇನು, ಧರ್ಮ ಅಂತಂದ್ರೇನು ಎಂಬುದನ್ನ ಈ ಒಂದು ಕವಿತೆಯಲ್ಲಿ ತಿಳಿಸಲು ದೇಹವನ್ನ ಸ್ವಚ್ಛ ಮಾಡಿಕೊಂಡು ಏನ್ ಮಾಡ್ತೀವಿ ಅಂತಂದ್ರೆ ಬಹಿರಂಗದ ಶುದ್ಧಿಯ ಕಡೆ ಏನ್ ಮಾಡ್ತಾ ಇದೀವಿ ಅಂತಂದ್ರೆ ಗಮನವನ್ನ ಕೊಡ್ತಾ ಇದೀವಿ ಅಂತ ಈಗಲೂ ನನಗೆ ಯಾವಾಗ್ಲೂ ಅನ್ನಿಸ್ತಾ ಇರ್ತದೆ. ಅದರಿಂದ ನಾವು ಯಾವಾಗ್ಲೂ ಕ್ಷಮೆಯನ್ನ ಯಾಚಿಸಬೇಕಾಗ್ತದೆ.
ಲೋಕವನ್ನ ಉದ್ಧಾರ ಮಾಡಿದವರು ನೀವು, ಸಮಾನತೆಯ ಹರಿಕಾರರಾದವರು ನೀವು. ನಿಮ್ಮ ಈ ಒಂದು ಎಚ್ಚರಿಕೆಯ ನುಡಿಗಳು ಈಗ ಸಹ ಏನು ಅಂತಂದ್ರೆ ಈ ಮೂಢ ಭಕ್ತರ ಮತ್ತು ಕಪಟ ಭಕ್ತರ ಒಂದು ಸರಕುಗಳಾಗಿ ಏನಾಗ್ತಾ ಇದೆ ಅಂತಂದ್ರೆ ಪ್ರಸ್ತುತ ಸಮಾಜದಲ್ಲಿ ಪ್ರಸರಿಸ್ಬಿಟ್ಟದೆ. ದಿನನಿತ್ಯ ಕೊಲೆ ಮಾಡುತ್ತಿದ್ದೇವೆ ನಿಮ್ಮ ತತ್ವಗಳನ್ನು. ಹೌದು, ಖಂಡಿತ ಬಸವಣ್ಣನವರ ಒಂದು ವಚನ, ತದನಂತರ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಏನು ಅಂತಂದ್ರೆ ಬಿರುದನ್ನ ಪಡ್ಕೊಂಡು ಏನ್ ಮಾಡ್ತಿದೀವಿ ಅಂತಂದ್ರೆ ಅವರ ವಚನಗಳನ್ನ, ಅವರ ತತ್ವಗಳನ್ನ ಏನು ಅಂತಂದ್ರೆ ಪ್ರಸ್ತುತ ಸಮಾಜದಲ್ಲಿ ನೀವೆಲ್ಲರೂ ಮರಿತಾ ಇದ್ದೀವಿ. ತದನಂತರ ಈ ಜಾತಿಯನ್ನ ಮೀರಿದ ಜಾತಿ ಯಾರ್ದು ಅಂತಂದ್ರೆ ನಮ್ಮ ಬಸವಣ್ಣನವರ ತತ್ವಗಳು. ಆದ್ರೆ ನಾವು ಆ ಬಸವಣ್ಣನರ ತತ್ವಗಳನ್ನು ಎಲ್ಲವನ್ನ ಬಿಟ್ಟು ಏನ್ ಮಾಡ್ತಿದ್ವಿ, ಅವರ ಫೋಟೋವನ್ನು ಇಟ್ಕೊಂಡು ಪೂಜೆ ಮಾಡ್ಕೊಂಡು ಜಯಂತಿಗಳನ್ನ ಮಾಡ್ಕೊಂಡು ವಚನಗಳೇ ಗೊತ್ತಿಲ್ಲ ನಮ್ಗೆ. ಅದರಿಂದ ಏನು ಅಂತಂದ್ರೆ ಆ ಒಂದೊಬ್ಬ ವ್ಯಕ್ತಿ ಪೂಜೆಯನ್ನ ಬೇಡ ಅಂತ ಒಬ್ಬ ವ್ಯಕ್ತಿಯನ್ನ ನಾವೇನ್ ಮಾಡ್ತಿದೀವಿ ಈಗ ಪೂಜೆಯನ್ನ ಮಾಡ್ತಾ ಇದೀವಿ ಅಂತ ಅನ್ನಿಸ್ತಾ ಇದೆ. ಯಾಕೆ ಅಂತಂದ್ರೆ ಈ ಸಮಾಜದಲ್ಲಿ ಮುಖ್ಯವಾಗಿ ಯಾವುದೇ ಕೋರ್ಟ್ ಬೇಡ, ಯಾವುದೇ ಪೊಲೀಸ್ ಬೇಡ. ಯಾಕೆ ಅಂತಂದ್ರೆ ಬಸವಣ್ಣನವರ ಒಂದೇ ಒಂದು ವಾಕ್ಯ ಸಾಕು ನಮ್ಗೆ. ಯಾವುದು ಅಂತಂದ್ರೆ ಕಲಬೇಡ, ಕೊಲಬೇಡ, ಹುಸಿಯ ನುಡಿಯಲೇಬೇಡ. Thank you.